ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದು ಹೊನಗೊನೆ ಸೊಪ್ಪು ಅಂತಾರೆ. ಹೊನಗೊನೆ ಸೊಪ್ಪು ಅಂದರೆ ಜಾಸ್ತಿ ಇದೆ, ಒಂದು ಐದಾರು ಇದೆ, ದೊಡ್ಡದು ಚಿಕ್ಕದು ಮತ್ತು ಕೆರೆ ಕೆರೆಯಲ್ಲಿ ಬೆಳೆಯೋದು ಇಂಥವೆಲ್ಲ ಇದೆ. ಇದು ನೋಡಿ, ಇದು ವೈಲ್ಡ್, ಇದು ಬಹಳ ಅಂದರೆ ಕೆರೆಯಲ್ಲ, ಇದು ಭೂಮಿಯಲ್ಲೇ ಅಲ್ಲಲ್ಲಿ ಬೆಳೀತವೆ. ಇದು ಇದೇನಪ್ಪ ಅಂದರೆ ಈ ಬಂಗಾರ ಅಂಶ ಇದರಲ್ಲಿ ಜಾಸ್ತಿ ಇರ್ತದೆ. ಈ ಬಂಗಾರ ಅಂಶವನ್ನು ನಾವು ಬಂಗಾರ ತಿನ್ನೋಕ್ಕಾಗಲ್ಲ, ಬಂಗಾರನ ಬಂಗಾರವನ್ನು ಮತ್ತೆ ನಾವು ಭಸ್ಮ ಮಾಡಿ ನುಂಗೋಕ್ಕಾಗಲ್ಲ, ಕಾರಣ ರೇಟ್ ಜಾಸ್ತಿ. ಆದ್ದರಿಂದ ಈ ಹೊನಗೊನೆ ಸೊಪ್ಪನ್ನು ನಾವು ಸೇವನೆ ಮಾಡ್ತಾ ಬಂದರೆ ಆ ಬಂಗಾರ ಅಂಶ ನಮ್ಮ ದೇಹಕ್ಕೆ ದೇಹಕ್ಕೆ ಹೋದಾಗ ಅದರಲ್ಲಿ ಅನೇಕ ರೀತಿಯ ಕಾಯಿಲೆಗಳನ್ನು ವಾಸಿ ಆಗ್ತವೆ. ಸ್ನೇಹಿತರೆ, ಇದು ಇಂತಹ ಸೊಪ್ಪು ಸಿಕ್ಕುವುದು ಬಹಳ ರೇರು. ನೋಡಿ, ಭೂಮಿಗೆ ಹರಳಿಕೊಂಡಿದೆ ಅದು. ಈ ಸೊಪ್ಪನ್ನು ಹಾರ್ವೆಸ್ಟ್ ಮಾಡಿಕೊಂಡು ಈ ಫ್ಲವರ್ ತೆಗೆದು, ಫ್ಲವರ್ ಇದು ಪರವಾಗಿಲ್ಲ ಬೇಡ, ಈ ಈ ಒಂದು ಫ್ಲವರನ್ನು ತೆಗೆದು ಹಾರ್ವೆಸ್ಟ್ ಮಾಡಿಕೊಂಡು ದಂಟು ಸಮೇತ ಈ ಸ್ಟೆಮ್ ಸಮೇತ ಸಾರು ಮಾಡ್ತಾ ಬಂದರೆ ತಿನ್ನಲಿಕ್ಕೂ ಬಹಳ ಬಹಳ ರುಚಿಕರ ಇರ್ತದೆ. ಮತ್ತು ಈ ನಮ್ಮ ದೇಹವನ್ನು ಕೂಲ್ ಮಾಡೋ ಶಕ್ತಿ ಅದಕ್ಕಿದೆ. ದೇಹ ಅಂದರೆ ಒಳಗಡೆ ಇದೆಯಲ್ಲ ನಮ್ಮ ಕರಳು, ದೊಡ್ಡ ಕರಳು ಚಿಕ್ಕ ಕರಳು ಎಲ್ಲ ಕರಳುಗಳು, ಅಲ್ಲಿರ್ತಕ್ಕಂತಹ ಉಷ್ಣತೆಯನ್ನು ತೆಗೆಯೋ ಶಕ್ತಿ ಇದಕ್ಕಿದೆ. ಇದು ಬಹಳ ರುಚಿಕರ ಮತ್ತು ಅಷ್ಟೇ ನಮಗೆ ಬೇಕಾದಂತಹ ಅಂಶವನ್ನು ಕಣ್ಣಿಗೆ ಶಕ್ತಿ ಕೊಡ್ತದೆ. ಮತ್ತು ಅನೇಕ ಕಾಯಿಲೆಗಳು ಅಂದರೆ ಬಿ ಪಿ, ಶುಗರು ಇಂಥದಕ್ಕೆಲ್ಲ ಪ್ರತಿಯೊಂದಕ್ಕೂ ಇದು ಬಹಳ ಮುಖ್ಯವಾದ ಸೊಪ್ಪಿದು. ಇದು ಅರಣ್ಯದಲ್ಲಿ, ಕೆರೆ ಅಲ್ಲ, ಕೆರೆಯಲ್ಲಿ ಬೆಳೆಯೋದು ಅದು ಬೇರೆ, ಮತ್ತು ದೊಡ್ಡ ಪ ಅದು ಬೇರೆ. ರುಚಿ ಚೆನ್ನಾಗಿರ್ತದೆ, ಕಹಿ ಇರಲ್ಲ. ದೊಡ್ಡ ಅನ್ನೆ ದೊಡ್ಡ ಇದು ಅಂದರೆ ಯಾವುದು ಹೊನಗೊನೆ ಸೊಪ್ಪು ಅಗಲ ಇಷ್ಟು ಅಗಲ ಇರ್ತದೆ ಅದು, ಅದು ಸ್ವಲ್ಪ ಕಹಿ. ಇದು ಹಂಗಿಲ್ಲ, ಇದು ಭಾರಿ ಟೇಸ್ಟ್, ಇದು ಬಹಳ ರುಚಿಕರವಾಗಿರ್ತದೆ, ಬಹಳ ರುಚಿಕರ ಇರ್ತದೆ. ಸ್ನೇಹಿತರೆ, ಇದನ್ನು ಎಲ್ಲ ಸಿಕ್ಕಿದಾಗ ಅಂದರೆ ಅಲ್ಲೇ ಕಡೆ ಕೆಲವೊಂದು ಅಲ್ಲೇ ಏನೋ ಡ್ರೈಲ್ಯಾಂಡ್ ಅಂತೀವಲ್ಲ ಅಂಥ ಕಡೆ ಇದು ಬೆಳೀತದೆ. ಇದನ್ನು ನೋಡಿ ಎಲ್ಲ ಸಿಕ್ ಕಂಡಾಗ ಅದನ್ನು ಬಿಡಬೇಡ್ರಿ ಸ್ನೇಹಿತರೆ. ಸೇವನೆಯಿಂದ ನಮಗೆ ಭಾರಿ ಉಪಯೋಗ ಆಗುತ್ತೆ. ಅದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರೂ ಮುಟ್ಲಿ, ಪ್ರತಿಯೊಬ್ಬರು ನೋಡಿ ಉಪಯೋಗಿಸ್ಕೊಂಡು. ನಮಸ್ಕಾರ.